Hi all, welcome to Namma K P S C. This is Manohar, Aptitude and Reasoning faculty at Namma K P S C. So today we will be uh, seeing what are the advantages of preparing for banking exam. Banking exam ಗೆ ಪ್ರಿಪೇರ್ ಆಗೋದ್ರಿಂದ ಏನೆಲ್ಲ ಅಡ್ವಾಂಟೇಜಸ್ ಇದೆ ಅಂತ ನೋಡೋಣ. ಇದನ್ನ ನಾನು ಎರಡು ರೀತಿ ಬೈಫರ್ಕೇಟ್ ಮಾಡಿದ್ದೀನಿ. ಒಂದ್ರಲ್ಲಿ ಜಾಬ್ ಪ್ರಕಾರ ಏನೇನ್ ಅಡ್ವಾಂಟೇಜಸ್ ಇದೆ ಅಂತ, ಇನ್ನೊಂದ್ರಲ್ಲಿ ಎಕ್ಸಾಮ್ ಪ್ರಕಾರ ಏನೇನ್ ಅಡ್ವಾಂಟೇಜಸ್ ಇದೆ ಅಂತ. ಫಸ್ಟ್ ನಾವು exam sorry first let see job ಪ್ರಕಾರ ಏನೇನ್ ಅಡ್ವಾಂಟೇಜಸ್ ಇದೆ ಅಂತ ನೋಡೋಣ. ಜಾಬ್ ಪ್ರಕಾರ ಏನೇನ್ ಅಡ್ವಾಂಟೇಜಸ್ ಇದೆ ಅಂದ್ರೆ, first thing, it is a government job. Government job ಅನ್ನೋದೇ ಒಂದು ದೊಡ್ಡ ಅಡ್ವಾಂಟೇಜ್. ಸೊ ಹಾಗಾಗಿ I have considered that as a first point. Government job ಆಗಿರೋದ್ರಿಂದ obviously it will be a stable job. So that is the first point. Second point is job security. Job security ಅಂತ ಬಂದಾಗ ನಾವು ನೋಡ್ತಾ ಇರ್ತೀವಿ, ಇವಾಗ ಯಾವುದೇ ಪ್ರೈವೇಟ್ ಸೆಕ್ಟರ್ ಯಾವುದೇ ಕಂಪನಿ ಆಗಿರ್ಲಿ, need not be a bank, ಯಾವುದೇ ಕಂಪನಿ ಆಗಿರ್ಲಿ, ಇಲ್ಲಿ ಅಷ್ಟು ಜನನ ಫೈರ್ ಮಾಡಿದ್ರು, ಇಷ್ಟು ಜನನ ಫೈರ್ ಮಾಡಿದ್ರು, ಲೇ ಆಫ್ಸ್ ಆಗ್ತಾ ಇದೆ, ಎಕನಾಮಿಕ್ ಸ್ಲೋ ಡೌನ್ ಇರೋದ್ರಿಂದ ಲೇ ಆಫ್ಸ್ ಆಗ್ತಾ ಇದೆ. ಇದನ್ನ ನಾವು ಪೇಪರ್ ಅಲ್ಲಿ ಓದ್ತಾನೆ ಇರ್ತೀವಿ. ಬಟ್ ಯಾವುದೇ ಎಕನಾಮಿಕ್ ಸ್ಲೋ ಡೌನ್ ಆಗ್ಲಿ, ಏನೇ ಆಗ್ಲಿ, ನಮ್ಗೆ ಮುಂದೆ ಬರೋ ವೇಕೆನ್ಸೀಸ್ ಕಮ್ಮಿ ಆಗ್ಬೋದು ಬ್ಯಾಂಕಿಂಗ್ ಸೆಕ್ಟರ್ ಅಲ್ಲಿ. ಬಟ್ ಇರೋರ್ನ, that too in public sector bank ಅಲ್ಲಿ ಇರೋ ಎಂಪ್ಲಾಯ್ಸ್ ನ ತೆಗೆಯೋದು ಅಷ್ಟು ಈಸಿ ಇರೋದಿಲ್ಲ. So it is almost impossible to fire ಅಂತಾನೆ ಹೇಳ್ಬೋದು. ಅನ್ಲೆಸ್ ಆ ಎಂಪ್ಲಾಯ್ ಏನಾದ್ರು ತುಂಬಾ ದೊಡ್ಡ ತಪ್ಪೇನಾದ್ರೂ ಮಾಡಿದ್ರೆ then he will be fired ಅನ್ನೋದು ಬಿಟ್ರೆ, there it is almost not possible to fire a government employee. That too this will this will be a central government job. Central government job ಆಗಿರೋದ್ರಿಂದ ಫೈರ್ ಮಾಡೋದಷ್ಟು ಈಸಿ ಇರೋದಿಲ್ಲ. The laws are very stringent. Then no more privatization of bank. No more privatization of bank ಅಂತ ಯಾಕೆ ತಗೊಂಡಿದ್ದೀನಿ ಅಂದ್ರೆ, when it comes to two thousand seventeen, two thousand eighteen, ಈ ಇದ್ರಲ್ಲಿ ಏನಾಗ್ತಾ ಇತ್ತು ಅಂದ್ರೆ ತುಂಬಾ ಮರ್ಜರ್ ಆಫ್ ಬ್ಯಾಂಕ್ಸ್ ಆಗ್ತಾ ಇತ್ತು. ನಮ್ಗೆ ಗೊತ್ತಿರೋ ಹಾಗೆ ಬ್ಯಾಂಕ್ ಆಫ್ ಬರೋಡಾದಲ್ಲಿ ವಿಜಯ ಬ್ಯಾಂಕ್ ಮರ್ಜ್ ಆಗಿದ್ದಾಗಿರ್ಬೋದು. ಸೊ ಈ ತರ ತುಂಬಾ ಮರ್ಜರ್ಸ್ ಆಯ್ತು. ಆಂಧ್ರ ಬ್ಯಾಂಕ್ ಮರ್ಜ್ ಆಂಧ್ರ ಬ್ಯಾಂಕ್ ಮರ್ಜ್ ಆಗಿದ್ದು, ಇದೆಲ್ಲ ತುಂಬಾ ಮರ್ಜರ್ಸ್ ಆಗಿರೋದ್ರಿಂದ ಫೈನಲಿ ಏನಾಯ್ತು, ವೇಕೆನ್ಸೀಸ್ ಕಮ್ಮಿ ಆಯ್ತು. Because ಹತ್ತು ಬ್ರಾಂಚ್ ಇರೋ ಕಡೆ ನಮ್ಗೆ ಸೆವೆನ್ ಬ್ರಾಂಚಸ್ ಆಗ್ತಾ ಇದೆ ಅಂದ್ರೆ ಆಬ್ವಿಯಸ್ಲಿ ನಮ್ ಮುಂದೆ ಬರೋ ವೇಕೆನ್ಸೀಸ್ ಕೂಡ ಕಮ್ಮಿ ಆಗುತ್ತೆ. ಸೊ ಹಾಗಾಗಿ ಆಸ್ಪಿರೆಂಟ್ಸ್ ಅಲ್ಲಿ ತುಂಬಾ ಡೌಟ್ಸ್ ಇತ್ತು, ಇದೇ ತರ ಆಗ್ತಾ ಹೋದ್ರೆ ಹೇಗೆ ಅಂತ. But one of the budget speech ಅಲ್ಲಿ ಫೈನಾನ್ಸ್ ಮಿನಿಸ್ಟರ್ ಹೇಳಿದ್ರು, ಇನ್ನ ಮುಂದೆ ಯಾವುದೇ ಮರ್ಜರ್ಸ್ ಇರೋದಿಲ್ಲ, ಬ್ಯಾಂಕಿಂಗ್ ಮರ್ಜರ್ಸ್ ಈ ಈ ಟೈಮ್ ಅಲ್ಲಿ, ಅಂದ್ರೆ ಲೈಕ್ ನಿಯರ್ ಫ್ಯೂಚರ್ ಅಲ್ಲಿ ಯಾವುದೇ ರೀತಿಯಾದಂತಹ ಮರ್ಜರ್ಸ್ ಇರೋದಿಲ್ಲ ಅಂತ. ಸೊ ಇವಾಗ ಆಲ್ಮೋಸ್ಟ್ ಸ್ಟೇಬಲ್ ಆಗಿದೆ. There is no decreasing in the number of branches. So vacancies ಕೂಡ ನಾವು ನೋಡ್ತಾ ಹೋಗೋದಾದ್ರೆ ಸ್ಟೇಬಲ್ ಆಗಿ three thousand three thousand five hundred ಈ ತರ ವೇಕೆನ್ಸೀಸ್ ಬರ್ತಾ ಇರೋದ್ರಿಂದ we can easily prepare for this exam. Then social respect and scope for social service. Social service ಮಾಡೋ ಮೈಂಡ್ ಸೆಟ್ ಇರೋರು, ಸೊ ಇಲ್ಲಿ ನೀವು ಈ ಸೆಕ್ಟರ್ಗೆ ಬಂದ್ರೆ, ಎಸ್ಪೆಷಲಿ ಗೌರ್ಮೆಂಟ್ ಸೆಕ್ಟರ್, ಗೌರ್ಮೆಂಟ್ ಜಾಬ್ಗೆ ಬಂದಾಗ, indirectly or directly will be doing a social service. And second thing is social respect. Social respect ಅಂತ ಯಾಕೆ ತಗೊಂಡಿದ್ದೀನಿ ಅಂದ್ರೆ, ನೀವು ಬ್ಯಾಂಕ್ ಅಲ್ಲಿ ಮ್ಯಾನೇಜರ್ ಆಗಿರೋರ್ಗೆ ನಿಮ್ಗೆ ಸಿಗೋ ರೆಸ್ಪೆಕ್ಟ್ ಅಲ್ಲಿ, ಸೋಷಿಯಲ್ ಸೊಸೈಟಿಯಲ್ಲಿ ಸಿಗೋ ರೆಸ್ಪೆಕ್ಟ್ಗೆ, ಮತ್ತೆ ನೀವು ಯಾವ್ದೋ ಒಂದು ಪ್ರೈವೇಟ್ ಕಂಪನಿಯಲ್ಲಿ ನೀವು ಮ್ಯಾನೇಜರ್ ಆದಾಗ ನಿಮ್ಗೆ ಸಿಗೋ ರೆಸ್ಪೆಕ್ಟ್ ತುಂಬಾ ವೇರಿಯೇಷನ್ ಇರುತ್ತೆ, ತುಂಬಾ ಡಿಫ್ರೆನ್ಸ್ ಇರುತ್ತೆ. ಸೊ ಹಾಗಾಗಿ ಮೋರ್ ರೆಸ್ಪೆಕ್ಟ್ ಯಾರಿಗೆ ಸಿಗತ್ತೆ ಅಂದ್ರೆ, ಆಬ್ವಿಯಸ್ಲಿ ಒಬ್ಬ ಬ್ಯಾಂಕ್ ಅಲ್ಲಿ ಮ್ಯಾನೇಜರ್ ಆಗಿರೋರ್ಗೆ ತುಂಬಾ ರೆಸ್ಪೆಕ್ಟ್ ಸಿಗತ್ತೆ. Because ಜನ ಅವ್ರ ಜೊತೆ ಏನು ಇಂಟರಾಕ್ಟ್ ಮಾಡೋದು ಜಾಸ್ತಿ ಇರತ್ತೆ, ಜನಕ್ಕೆ ತುಂಬಾ ಕೆಲಸ ಆಗ್ಬೇಕಾಗಿರತ್ತೆ ನಿಮ್ ಕಡೆಯಿಂದ. ಸೊ ಹಾಗಾಗಿ ಸೋಷಿಯಲ್ respect ಕೂಡ ಜಾಸ್ತಿ ಬರತ್ತೆ, ಜಾಸ್ತಿ ಇರತ್ತೆ. Then opportunities in private sector. Private sector ನೀವು ಸ್ವಲ್ಪ ವರ್ಷ ವರ್ಕ್ ಮಾಡಿ, ಇಲ್ಲ ನನ್ಗೆ ಬೇರೆ ಕಡೆ ಟ್ರಾನ್ಸ್ಫರ್ ಆಗ್ತಾ ಇದೆ, ಸೊ ನಾನು ಬೇರೆ ಕಡೆ ಹೋಗೋದಕ್ಕೆ ಇಷ್ಟ ಇಲ್ಲ ಅಂದ್ರೆ ನೀವು ರಿಸೈನ್ ಮಾಡಿದಾಗ ಕೂಡ ನಿಮ್ಗೆ ನೀವು ಬೇರೆ ಕಡೆ ನೀವು ಕೆಲಸ ಮಾಡಬಹುದಾಗಿರುತ್ತೆ with this experience. Or else ನೀವು ರಿಟೈರ್ಮೆಂಟ್ ಆದ ಆದ್ಮೇಲೆ ಕೂಡ ಸರ್ಟೈನ್ ಪ್ರೈವೇಟ್ ಸೆಕ್ಟರ್ ಬ್ಯಾಂಕ್ ನಿಮ್ಮ ಎಕ್ಸ್ಪೀರಿಯನ್ಸ್ ನ ಯುಟಿಲೈಸ್ ಮಾಡ್ಕೊಳೋದಕ್ಕೆ ನಿಮ್ಗೆ ಒಳ್ಳೆ ಪೋಸ್ಟಿಂಗ್ ಕೊಟ್ಟು ನಿಮ್ಮನ್ನ ಪೋಸ್ಟ್ ಮಾಡ್ಬೋದು. After retirement also there is a scope for working. Then lucrative salary, ಒಳ್ಳೆ ಸ್ಯಾಲ್ರಿ ಇದೆ, ಅದರಲ್ಲಿ ಏನು ಡೌಟ್ ಇಲ್ಲ. ಸೊ ಪಿ ಎಸ್ ಬಿಸ್ ಅಲ್ಲಿ ನೀವು ನೋಡಿದ್ರೆ ನಾವು ಸ್ಯಾಲ್ರಿ ಒಂದು ವಿಡಿಯೋದಲ್ಲಿ ಡಿಸ್ಕಸ್ ಮಾಡಿದೀವಿ ಕೂಡ, ಸ್ಯಾಲ್ರಿ ತುಂಬಾ ಚೆನ್ನಾಗಿದೆ. Then good work life balance. ಹತ್ತು ಗಂಟೆಗೆ ಹೋದ್ರೆ ಐದು, ಐದೂವರೆ, ಆರು ಗಂಟೆ ಮ್ಯಾಕ್ಸಿಮಮ್, ಆರು ಗಂಟೆಗೆ ನಾವು ಕೆಲಸ ಮುಗಿಸ್ಕೊಂಡು ಮನೆಗೆ ಬರ್ಬೋದು. ಸೊ ಯಾವಾಗ್ಲೂ ಹಂಗೆ ಇರುತ್ತೆ ಅಂತ ಹೇಳೋದಕ್ಕೆ ಆಗೋದಿಲ್ಲ. ನೀವು ಪೋಸ್ಟಿಂಗ್ ಆದಾಗ ಸ್ವಲ್ಪ ನೀವು ಕೆಲಸ ಕಲಿಯೋವರೆಗೂ ಸ್ವಲ್ಪ ಕಷ್ಟ ಇರತ್ತೆ. ಸೊ ಈ ತರ ಇರೋದಿಲ್ಲ, work-life balance ಇಲ್ಲ ಅಂತ ಹೇಳೋದಕ್ಕೆ ಆಗೋದಿಲ್ಲ. ಬಟ್ ಸ್ಟಿಲ್ ಆ ಹೋಗ್ತಾ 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 ನಿಮ್ಗೆ work-life balance, ನಿಮ್ಗೆ ಮನೆಗೆ ಹೋದ್ಮೇಲೆ ಯಾರೋ ನಿಮ್ಗೆ ಕಸ್ಟಮರ್ಸ್ ಯಾರೋ ಫೋನ್ ಮಾಡೋದು ಆ ತರ ಎಲ್ಲ ತುಂಬಾ ಕಮ್ಮಿ ಇಲ್ಲಿ. ಸೊ ಅಫ್ಕೋರ್ಸ್ ಅವ್ರು ಏನಾದ್ರು ಕಾಲ್ ಮಾಡಿದ್ರು ಕೂಡ you have an option of not receiving the call, ಅಥವಾ ನೀವು ನೆಗ್ಲೆಕ್ಟ್ ಮಾಡೋ ಚಾನ್ಸಸ್ ಚಾನ್ಸಸ್ ನಿಮ್ಗೆ ಇರತ್ತೆ. ಸೊ ಯಾರು ಕ್ವಶನ್ ಮಾಡೋದಿಲ್ಲ, ನಾನು ಫೋನ್ ಮಾಡಿದ್ದೆ ನಿಮ್ಗೆ ಯಾಕೆ ನೀವು ಪಿಕ್ ಮಾಡಿಲ್ಲ, ಆ ತರ ಆಫ್ಟರ್ ವರ್ಕಿಂಗ್ ಅವರ್ಸ್ ಯಾರು ಕ್ವಶನ್ ಮಾಡೋದಿಲ್ಲ. But this is not true for private sector. Private sector banking ಇರ್ಬೋದು ಅಥವಾ ಇನ್ಯಾವ್ದ್ರಲ್ಲಿ ಇರ್ಬೋದು, ನೀವು ಮಲ್ಕೊಂಡಿದ್ದಾಗ ಕಾಲ್ ಮಾಡಿದ್ರು ಅವರು ಕಾಲ್ ಮಾಡಿದ್ರು ಕೂಡ ನೀವು ಅದಕ್ಕೆ ರೆಸ್ಪಾಂಡ್ ಮಾಡ್ಲೇಬೇಕಾಗತ್ತೆ. So here we will have very good work life balance. Then less work pressure. Work pressure obviously ತುಂಬಾ ಕಮ್ಮಿ ಇರುತ್ತೆ compare to all other jobs. ಕಮ್ಮಿ ಇರುತ್ತೆ ಅಂದ ತಕ್ಷಣ ನಾನು ವರ್ಕ್ ವರ್ಕ್ ಪ್ರೆಷರ್ ಇರೋದೇ ಇಲ್ಲ ಅಂತ ಏನಿಲ್ಲ, ವರ್ಕ್ ಪ್ರೆಷರ್ ಇರುತ್ತೆ. Because ನಿಮ್ಗೆ ಕೂಡ ಸರ್ಟೈನ್ ಟಾರ್ಗೆಟ್ಸ್ ಇರತ್ತೆ, ಇಷ್ಟು ಎಫ್ ಡಿಸ್ ಓಪನ್ ಮಾಡಿಸ್ಬೇಕು, ಇಷ್ಟು ಸೇವಿಂಗ್ ಬ್ಯಾಂಕ್ ಅಕೌಂಟ್ ಓಪನ್ ಮಾಡಿಸ್ಬೇಕು. ಸೊ ಈ ತರ ಟಾರ್ಗೆಟ್ಸ್ ಇರತ್ತೆ, ಬಟ್ ಸ್ಟಿಲ್ ಮ್ಯಾನೇಜಬಲ್. ಅಷ್ಟು ಪ್ರೆಷರ್ ಇರೋದಿಲ್ಲ ನಿಮ್ಗೆ ಎಕ್ಸಾಮ್ ಅಲ್ಲಿ. ಸಾರಿ, ಎಕ್ಸಾಮ್ ಅಲ್ಲಿ ಇರೋದಿಲ್ಲ, ಎಕ್ಸಾಮ್ ಅಲ್ಲಿ ಸ್ವಲ್ಪ ಪ್ರೆಷರ್ ಇರುತ್ತೆ ಟು ಬಿ ಫ್ರಾಂಕ್, ಬಟ್ ಕೆಲಸದಲ್ಲಿ ನಿಮ್ಗೆ ಅಂತ ದೊಡ್ಡ ಪ್ರೆಷರ್ ಏನಿರೋದಿಲ್ಲ. Then assured growth. Assured growth ಅಂತ ಯಾಕೆ ತಗೊಂಡಿದ್ದೀನಿ ಅಂದ್ರೆ, ಇನ್ ವರ್ಕ್ ಎನ್ವಿರಾನ್ಮೆಂಟ್ ಅಲ್ಲಿ ಪ್ರೈವೇಟ್ ಜಾಬ್ ಪ್ರೈವೇಟ್ ಸೆಕ್ಟರ್ ಅಲ್ಲಿ ಏನಾಗತ್ತೆ ಅಂದ್ರೆ, ಸೊ ನೀವು ವರ್ಕ್ ಮಾಡ್ತಾ ಇದ್ರೆ ಮಾತ್ರ ನಿಮ್ಗೆ, ಅಂದ್ರೆ ನೀವು ತುಂಬಾ ಸ್ಕಿಲ್ ಇದ್ರೆ ಮಾತ್ರ ನಿಮ್ಗೆ ಪ್ರಮೋಷನ್ಸ್ ಗ್ರೋತ್ ಇರ್ತಾ ಹೋಗುತ್ತೆ. ಅಂಡ್ ಒಂದೊಂದ್ಸಲ ಏನಾಗ್ಬಿಡತ್ತೆ ಅಂದ್ರೆ, ನೀವು ತುಂಬಾ ವರ್ಕ್ ಮಾಡ್ತಾ ಇರ್ತೀರಾ, ತುಂಬಾ ಹಾರ್ಡ್ ವರ್ಕ್ ಮಾಡ್ತಾ ಇರ್ತೀರಾ, ನಿಮ್ಮಲ್ಲಿ ಟ್ಯಾಲೆಂಟ್ ಇರುತ್ತೆ, ಆದ್ರೆ ಪ್ರಮೋಷನ್ ಮಾತ್ರ ಆಗ್ತಾ ಇರಲ್ಲ, because ಅಲ್ಲಿ ತುಂಬಾ ಫ್ಯಾಕ್ಟರ್ಸ್ ಎಫೆಕ್ಟ್ ಮಾಡ್ತಾ ಇರತ್ತೆ. ಬಟ್ ಪಬ್ಲಿಕ್ ಪಬ್ಲಿಕ್ ಸೆಕ್ಟರ್ ಅಲ್ಲಿ ಆತರ ಇರೋದಿಲ್ಲ. ಕಂಪಲ್ಸರಿ ನಿಮ್ಗೆ ಪ್ರಮೋಷನ್ ಇರತ್ತೆ, ಹೈಕ್ ಇರತ್ತೆ, ಟೂ ತ್ರೀ ಇಯರ್ಸ್ ಅಲ್ಲಿ ಪ್ರಮೋಷನ್ಸ್ ಹೈಕ್ ಆಗ್ತಾನೆ ಇರತ್ತೆ. So that is also one of the advantages. Then with respect to exam ಏನೇನ್ ಅಡ್ವಾಂಟೇಜಸ್ ಇದೆ ಅಂತ ನೋಡ್ತಾ ಹೋಗೋದಾದ್ರೆ, held in regular interval. Regular ಆಗಿ ನಮ್ಗೆ ಎಕ್ಸಾಮ್ ನಡೀತಾನೆ ಇರುತ್ತೆ ಅಂಡ್ ಆಲ್ಮೋಸ್ಟ್ ಎವ್ರಿ ಇಯರ್ ನಮ್ಗೆ ವೇಕೆನ್ಸೀಸ್ ಕಾಲ್ ಆಗ್ತಾನೆ ಇರುತ್ತೆ. So whether it is I B P S P O, I B P S clerical ಎಕ್ಸಾಮ್ಗೆ ಇರ್ಬೋದು, I B P S R R B exam ಇರ್ಬೋದು, S B I P O, ನೀವು ನೋಡಿದ್ರೆ ಪ್ರತಿ ವರ್ಷ ನಮ್ಗೆ ನೋಟಿಫಿಕೇಶನ್ ಬರ್ತಾ ಇರುತ್ತೆ. ಸೊ ಹಾಗಾಗಿ Every year exam conduct ಆಗೋದ್ರಿಂದ it is always an advantage for us. ನಮ್ ಚಾನ್ಸ್ ಆಫ್ ಅಪಿಯರಿಂಗ್ ಜಾಸ್ತಿ ಇರುತ್ತೆ. ಸೊ it's not like ಸ್ವಲ್ಪ ಸ್ಟೇಟ್ ಎಕ್ಸಾಮ್ಸ್ ಗಳೆಲ್ಲ ಏನಾಗ್ಬಿಡತ್ತೆ ಅಂದ್ರೆ ಈ ವರ್ಷ ಕಾಲ್ ಫಾರ್ ಆಗಿದ್ರೆ ಇನ್ನೊಂದ್ ನಾಲ್ಕು ವರ್ಷ ಆದ್ಮೇಲೆ ಕಾಲ್ ಫಾರ್ ಆಗೋದು. ಸೊ ಈ ತರ ಎಲ್ಲ ಆದಾಗ ಆ ಎಕ್ಸಾಮ್ಗೆ ಓದ್ತಿರೋರ್ಗೆ ಪ್ರೆಷರ್ ಬಿಲ್ಡ್ ಆಗುತ್ತೆ. ಅಂಡ್ ಆ ನಾಲ್ಕು ವರ್ಷ ಫುಲ್ ಏನು ನಮ್ಗೆ ಕೆಲ್ಸನೇ ಇರೋದಿಲ್ಲ ಅನ್ನೋ ತರ ಆಗ್ಬಿಡತ್ತೆ. ಸೊ ಇಲ್ಲಿ ಆ ತರ ಆಗೋದಿಲ್ಲ, ಪ್ರತಿ ವರ್ಷ ಕಾಲ್ ಫಾರ್ ಆಗ್ತಿರತ್ತೆ and one or the other exam ಬರ್ತಾನೆ ಇರುತ್ತೆ. ಪ್ರತಿ ಎರಡ್ ವರ್ ಎರಡ್ ತಿಂಗಳಿಗೆ ಒಂದ್ಸಲ, ಮೂರ್ ತಿಂಗಳಿಗೆ ಒಂದ್ಸಲ ಒಂದಲ್ಲ ಒಂದ್ ಎಕ್ಸಾಮ್ ಬರ್ತಾನೆ ಇರುತ್ತೆ. We will once ನಮ್ ಪ್ರಿಪ್ರೇಷನ್ ಆಗೋದ್ರೆ we will be busy writing the exams. So that is one of the one more advantage for this. Then exam of similar type, ಅದೇ ನಾವು ಬ್ಯಾಂಕಿಂಗ್ ಎಕ್ಸಾಮ್ ಓದ್ತಾ ಇದೀವಿ ಅಂದ್ರೆ ಅದೇ ತರ ಇರೋ ಇರೋ ಎಕ್ಸಾಮ್ಸ್ ತುಂಬಾ ಬರುತ್ತೆ. For example, I have taken insurance exams. Insurance exams ಅಂದ್ರೆ ಎಲ್ ಐ ಸಿಗೆ ಅಪಾಯಿಂಟ್ ಮಾಡ್ಕೊಳ್ಳೋದಕ್ಕೆ ಎಲ್ ಐ ಸಿ ಒಂದು ಎಕ್ಸಾಮ್ ಕಂಡಕ್ಟ್ ಮಾಡುತ್ತೆ. ಸೊ ಆಲ್ಮೋಸ್ಟ್ ಅಂದ್ರೆ ಆಲ್ಮೋಸ್ಟ್ ಸಿಮಿಲರ್ ಇರುತ್ತೆ, like same thing, quantitative aptitude, reasoning, English, ಅದೇ ತರ twenty minutes twenty minutes thirty five thirty five thirty questions ಏನೇನಿರುತ್ತೆ almost ಅದೇ ತರ ಇದ್ರಲ್ಲೂ ಇರುತ್ತೆ. ಇಲ್ಲಿ ಬಂದು ರೆಗ್ಯುಲೇಟರಿ ಬಾಡಿ, ರೆಗ್ಯುಲೇಟರಿ ಬಾಡಿ ನಾನು ಕಂಪ್ಲೀಟ್ ಆಗಿ ನೀವು ಪ್ರಿಪೇರ್ ಆಗ್ಬಿಡ್ತೀರಾ ಅಂತ ಹೇಳೋದಕ್ಕಾಗೋದಿಲ್ಲ. ಬಟ್ ರೆಗ್ಯುಲೇಟರಿ ಬಾಡಿಗೆ ನೀವು ಪ್ರಿಪೇರ್ ಆಗ್ಬೇಕು ಅಂದ್ರೆ ಬ್ಯಾಂಕಿಂಗ್ ಪಿ ಗೆ ಪ್ರಿಪೇರ್ ಆಗ್ತಿರೋರ್ಗೆ ಒಂದ್ ಒಳ್ಳೆ ಬೇಸಿಕ್ ಇದ್ರೆ they can even give regulatory body exam. Regulatory body exams ಅಂದ್ರೆ ಯಾವ್ದಾವ್ದು ಬರುತ್ತೆ? One is R B I ಇದೆ, ಸಿಡ್ ಸಿಡ್ಬಿ ಇದೆ, ಸೆಬಿ ಎಕ್ಸಾಮ್ಸ್ ಎಲ್ಲ ಇರತ್ತಲ್ಲ, ಸೊ ಅದಕ್ಕೆ ಕೂಡ ನೀವು ಪ್ರಿಪೇರ್ ಆಗ್ತಾ ಹೋಗ್ಬೋದು. Then S S C R R B, S S C R R B ಗೊತ್ತೇ ಇದೆ ನಿಮ್ಗೆ, ಸ್ಟಾಫ್ ಸೆಲೆಕ್ಷನ್ ಕಮಿಷನ್ ಮತ್ತೆ ರೈಲ್ವೆ ರಿಕ್ರೂಟ್ಮೆಂಟ್ ಬೋರ್ಡ್. ಈ ಎಕ್ಸಾಮ್ಸ್ ಅಲ್ಲಿ ಕೂಡ ನಿಮ್ಗೆ nearly sixty to seventy percent of the syllabus same ಇರೋದ್ರಿಂದ parallelly you can prepare for that. ಸ್ವಲ್ಪ ಎಕ್ಸ್ಟ್ರಾ ಎಫರ್ಟ್ ಆಗ್ತಾ ಹೋಗೋದಾದ್ರೆ ನಮ್ಗೆ ಆ ಎಕ್ಸಾಮ್ ನ ಕೂಡ ನಾವು ಬರೀತಾ ಹೋಗ್ಬೋದು. If that is the case, we will be writing nearly ten to twelve exams in one year. ಪ್ರತಿ ವರ್ಷ ನಾವು ಹತ್ತರಿಂದ ಹನ್ನೆರಡು ಎಕ್ಸಾಮ್ ಬರ್ದಂಗ ಆಗತ್ತೆ. ಎಸ್ ಎಸ್ ಸಿ ಅಲ್ಲಿ ತುಂಬಾ ಎಕ್ಸಾಮ್ಸ್ ಬರುತ್ತೆ. S S C this one S S C M T S ಅಂತ ಒಂದು ಎಕ್ಸಾಮ್ ಬರುತ್ತೆ. Then R R B ಅಲ್ಲಿ ಎನ್ ಟಿ ಪಿ ಸಿ ಅಂತ ಎಕ್ಸಾಮ್ ಬರುತ್ತೆ. ಮತ್ತೆ ಎಸ್ ಎಸ್ ಸಿ ಅಲ್ಲಿ C G L, C H S L ಈ ತರ ತುಂಬಾ ಎಕ್ಸಾಮ್ಸ್ ಬರೋದ್ರಿಂದ ಅದು ಕೂಡ ಪ್ರತಿ ವರ್ಷ ಕಾಲ್ ಫಾರ್ ಆಗ್ತಾ ಇರತ್ತೆ ಎಸ್ ಎಸ್ ಸಿ. ಸೊ ಹಾಗಾಗಿ ನಾವು ತುಂಬಾ ಎಕ್ಸಾಮ್ಸ್ ಬರಿಬಹುದು. ಇದೊಂದು ಬ್ಯಾಂಕಿಂಗ್ ಎಕ್ಸಾಮ್ ಒಂದಕ್ಕೆ ಪ್ರಿಪೇರ್ ಆಗ್ತಾ ಹೋಗೋದಾದ್ರೆ. ನೆಕ್ಸ್ಟ್ ಸ್ಟೇಟ್ ಎಕ್ಸಾಮ್ಸ್ ಕೂಡ ಕೊಡ್ತಾ ಹೋಗ್ಬೋದು. ಅದೇ ತರ ಸ್ಟೇಟ್ ಅಲ್ಲಿ ಕೂಡ ತುಂಬಾ ಎಕ್ಸಾಮ್ಸ್ ಕಾಲ್ ಫಾರ್ ಆಗ್ತಾ ಇರತ್ತೆ. ಆಕ್ಸಿಸ್ ಬ್ಯಾಂಕ್ ಇವಾಗ ಬಂದಿರುತ್ತೆ, ಮತ್ತೆ ಡಿ ಸಿ ಸಿ ಬ್ಯಾಂಕ್ ಎಲ್ಲ ಇದು ಬರುತ್ತೆ ಅಲ್ವಾ ಎಕ್ಸಾಮ್ಸ್. ಸೊ ಅದಕ್ಕೆ ಕೂಡ ಈ ಪ್ರಿಪರೇಷನ್ ತುಂಬಾ ಹೆಲ್ಪ್ ಆಗುತ್ತೆ. Then exam conducted very frequently. ನಾವು ನೋಡ್ತಾ ಹೋಗೋದಾದ್ರೆ ತುಂಬಾ ಫ್ರೀಕ್ವೆಂಟ್ ಆಗಿ ಎಕ್ಸಾಮ್ಸ್ ಕಾಲ್ ಫಾರ್ ಆಗ್ತಾನೆ ಇರುತ್ತೆ. I B P S ಆದ I B P S P O ಆದ ತಕ್ಷಣ ಕ್ಲರಿಕಲ್ ಬರುತ್ತೆ, ಕ್ಲರಿಕಲ್ ಆದ ತಕ್ಷಣ R R B P O ಬರುತ್ತೆ, R R B P O ಆದ ತಕ್ಷಣ ಆರ್ ಆರ್ ಬಿ ಕ್ಲರಿಕಲ್, ಅದಾದ ತಕ್ಷಣ S B I P O, ಇವಾಗ ಸದ್ಯದಲ್ಲಿ S B I P O notification ಕೂಡ ಆಗಿದೆ. Then ಅದಾದ ತಕ್ಷಣ ಮತ್ತೆ S B I clerical. So ಈ ತರ ಕಂಟಿನ್ಯೂಸ್ ಫ್ರೀಕ್ವೆಂಟ್ ಆಗಿ ನಮ್ಗೆ ಎಕ್ಸಾಮ್ ಕಾಲ್ ಫಾರ್ ಆಗ್ತಿರೋದ್ರಿಂದ that is also one more ex advantage for us. Then limited syllabus. ನಾವು ಯು ಪಿ ಎಸ್ ಸಿ ನೋಡ್ತಾ ಹೋದ್ರೆ ಇನ್ ಡೆಪ್ತ್ ನಾವು ತುಂಬಾ ಓದ್ತಾನೆ ಇರ್ಬೇಕಾಗತ್ತೆ. ಮತ್ತೆ ಕರೆಂಟ್ ಅಫೇರ್ಸ್ ಏನೇನ್ ಚೇಂಜ್ ಆಗ್ತಾ ಇರತ್ತೆ ಅದನ್ನು ಕೂಡ ನಾವು ರಿಲೇಟ್ ಮಾಡ್ಕೊಂಡು ಎನ್ವಿರಾನ್ಮೆಂಟ್ ಗೆ ರಿಲೇಟ್ ಮಾಡ್ಕೊಂಡು ಓದ್ಬೇಕು, ಜಿಯೋಗ್ರಫಿಗೆ ರಿಲೇಟ್ ಮಾಡ್ಕೊಂಡು ಓದ್ಬೇಕು, ಹಿಸ್ಟ್ರಿಗೆ ರಿಲೇಟ್ ಮಾಡ್ಕೊಂಡು ಓದ್ಬೇಕು. So there will be lot to study. But ಇಲ್ಲಿ ನಮ್ಗೆ ಅಷ್ಟೊಂದು ಡೆಪ್ತ್ ಅಲ್ಲೂ ಇರೋದಿಲ್ಲ ಅಂಡ್ ಅಷ್ಟೊಂದು ಸಿಲೆಬಸ್ ಇರೋದಿಲ್ಲ. Syllabus is very limited. So that is also one of the exam one of the advantage. Then helps in campus recruitment. ಇದನ್ನ ಯಾರಿಗೆ ತಗೊಂಡಿದ್ದೀನಿ ಅಂದ್ರೆ ನಾನು final year student. Final year students ಏನಾದ್ರು ಬ್ಯಾಂಕಿಂಗ್ ಎಕ್ಸಾಮ್ ಪ್ರಿಪೇರ್ ಆಗ್ತಾ ಇದಾರೆ ಅಂದ್ರೆ they have double advantage. ಒಂದು, they will be preparing for banking exam as well as ಏನು ಬ್ಯಾಂಕ್ ಎಕ್ಸಾಮ್ ನೀವು ಪ್ರಿಪೇರ್ ಆಗ್ತೀರಾ, the same thing will be helpful in recruitment exams as well, because any fresher, ಯಾವುದೇ ಫ್ರೆಶರ್ಸ್ ನ ನೀವು ರೆಕ್ರೂಟ್ ಮಾಡ್ಕೋಬೇಕು, ಯಾವುದೇ ಕಂಪನಿ ರೆಕ್ರೂಟ್ ಮಾಡ್ಕೋಬೇಕಂದ್ರೆ ಫಸ್ಟ್ ಅವರು ಆಪ್ಟಿಟ್ಯೂಡ್ ಎಕ್ಸಾಮ್ ಕಂಡಕ್ಟ್ ಮಾಡೇ ಮಾಡ್ತಾರೆ. ಆಪ್ಟಿಟ್ಯೂಡ್ ಎಕ್ಸಾಮ್ ಅಲ್ಲಿ ಏನ್ ಕೇಳ್ತಾರೆ? ಸೇಮ್ ಅಗೈನ್ ಕ್ವಾಂಟಿಟೇಟಿವ್ ಆಪ್ಟಿಟ್ಯೂಡ್ ಇರ್ಬೋದು, ರೀಸನಿಂಗ್ ಇರ್ಬೋದು, ಇಂಗ್ಲಿಷ್ ಇರ್ಬೋದು, ಸೇಮ್ ಇರುತ್ತೆ. ಸೊ ಹಾಗಾಗಿ ಅವ್ರಿಗೆ ಡಬಲ್ ಅಡ್ವಾಂಟೇಜ್ ಇರುತ್ತೆ. ಸೊ ನಾನೇನ್ ಪ್ರಿಫರ್ ಮಾಡ್ತೀನಿ, those students who are in the final year, so always approach ನಮ್ಮ ಕೆ ಪಿ ಎಸ್ ಸಿ. ನಾವು ಒಂದು ಹೊಸ ಬ್ಯಾಚ್ ಸ್ಟಾರ್ಟ್ ಮಾಡ್ತಾ ಇದೀವಿ. ಸೊ ನೀವು ಬಂದು ಇಲ್ಲಿ ಅಡ್ಮಿಷನ್ ಆಗೋದಾದ್ರೆ ನಿಮ್ಗೆ ಡಬಲ್ ಅಡ್ವಾಂಟೇಜ್. ಒಂದು ನೀವು ರಿಕ್ರೂಟ್ಮೆಂಟ್ಗೂ ಪ್ಯಾರಲಲ್ ಆಗಿ ಪ್ರಿಪೇರ್ ಆಗ್ತಾ ಇರ್ತೀರಾ, ಮತ್ತೆ this one government ಎಕ್ಸಾಮ್ಗೆ ಕೂಡ ಪ್ಯಾರಲಲ್ ಆಗಿ ಪ್ರಿಪೇರ್ ಆಗ್ತಾ ಇರ್ತೀರಾ. Then helps in C SAT for U P S C and K P S C. U P S C ಮತ್ತೆ ಕೆ ಪಿ ಎಸ್ ಸಿ ಅಲ್ಲಿ ನಮ್ಗೆ ಗೊತ್ತಿರೋ ಹಾಗೆ ಪೇಪರ್ ಟೂ ಇರುತ್ತೆ ಯು ಪಿ ಎಸ್ ಸಿ ಅಲ್ಲಿ. ಸೊ ಅಲ್ಲಿ ಏನೇನ್ ಬರುತ್ತೆ, ಅಗೈನ್ ಸೇಮ್ ಥಿಂಗ್, ಇದೇ ತರ ಇದೇ ಸಿಲೆಬಸ್ ಇರುತ್ತೆ, ಇಂಗ್ಲಿಷ್ ಇರುತ್ತೆ, ರೀಡಿಂಗ್ ಕಾಂಪ್ರಹೆನ್ಷನ್ ಅಂತ ಹೇಳ್ತೀವಿ ಅಲ್ಲಿ. Then we will be having reasoning topics, aptitude topics, ಇದೆಲ್ಲ ಮತ್ತೆ ಅಲ್ಲೂ ಬರುತ್ತೆ. ಸೊ ಅಲ್ಲಿ ಕೂಡ ನಮ್ಗೆ ಒಳ್ಳೆ ಫೌಂಡೇಶನ್ ಸಿಗುತ್ತೆ in banking preparation. Then so this is all for today. So this is all about what are the advantages of preparing for banking exam. So think well, we are starting a new batch in namma K P S C. So please join the batch to have a good future. Thank you.